So hello guys, welcome back to the new gameplay video. ನಾ ಇಲ್ಲಿಂದ ಯಾಕೆ ಗೇಮ್ ಪ್ಲೇ ಸ್ಟಾರ್ಟ್ ಮಾಡಿದಾನಂತ ನೀವು ಕನ್ಫ್ಯೂಸ್ ಮಾಡ್ಕೊಳತ್ತಿರ್ಬೋದು. ಹೇಳ್ತೇನೆ ನೋಡ್ರಿ ಮುಂದೆ ಹೋದಂಗೆ. ಡೈರೆಕ್ಟ್ ನಾನು ಕಾರ್ ತೊಗೊಂಡು ಮಿಲ್ಟಾ ಹತ್ರ ಬರ್ತೀನಿ. ಮಿಲ್ಟಾ ಹತ್ರ ಬಂದ್ಕೊನ ಇಲ್ಲಿ ಯಾರೋ ನೋವು ನನ್ನ ಮಗ ಹಂಗೆ ಓಪನ್ ತಿರ್ಗಾಡತ್ತಿರ್ತಾನೆ, ಅವ್ನು ಹೊಡ್ಕೋತೀನಿ. ಅವ್ನ ಟೀಮೇಟ್ ಏನೊಬ್ಬ ಅವ ಇರ್ತಾನೆ ನೋಡ್ರಿ, ಅಲ್ಲೇ ಹಂಗೆ ಕ್ಯಾಂಪಿಂಗ್ ಮಾಡತ್ತಿರ್ತಾನಂತೆ. ಒಂದು ಸ್ವಲ್ಪ ಓಪನ್ದಾಗ ಹೆಡ್ ಕೊಡ್ತಾನೆ, ಹೊಡೆದು ಬಿಡ್ತೀನಿ ನಾ ಬೇಗ. ಇನ್ನು ಹೋಗಿ ಇಬ್ಬರನ್ನೂ ಕ್ಲಿಯರ್ ಮಾಡ್ಕೊಂಡ ಮತ್ತು ಮುಂದೆ ಏನಾಗ್ತೈತಿ ಅಂತ ನೀವು ನೋಡ್ರಿ. ಕ್ಲಿಯರ್ ಮಾಡ್ಕೊಂಡ್ಮ್ಯಾಗ ಇನ್ನೊಂದು ಹೇಳ್ತೀನಿ, ನಾ ಯಾಕೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ನಿಪ್ಪ ಅಂದ್ರೆ ನಮ್ಮ ಮ್ಯಾಗ ಇವೆಂಟಲ್ಲೇ ಹೇಳ್ಕೊಳ್ತೀನಿ. ಆದ್ರೆ ಯಾಕಪ್ಪ ಅಂದ್ರೆ ನನ್ನ ಮೊಬೈಲ್ ಕ್ರ್ಯಾಶ್ ಆಗಿಬಿಡ್ತೈತಿ, ಓಲ್ಡ್ ಡಿವೈಸ್ ಎಲ್ಲ, ಅದಕ್ಕಾಗಿ ಕ್ರ್ಯಾಶ್ ಆಯಿತು. ಅಲ್ಲಿ ಯಾರೋ ಹೊಡ್ಕೊಂಡು ಬಿಡ್ತಾರೆ ನನ್ನ. ಒಂದು ಕಿಲ್ ಹೊಡೆದಿರ್ತೀನಿ, ಬೇಗ ಕ್ರ್ಯಾಶ್ ಆಗಿಬಿಡ್ತೈತಿ. ಆಮ್ಯಾಗ ಹಿಂಗೆ ಓಪನ್ ಮಾಡಿ ನೋಡೋದಕ್ಕೆ ವಾಪಸ್ ಇಲ್ಲಿಗೆ ತಂದು ಹಾಕಿಬಿಟ್ಟಿರ್ತೈತಿ ಅದು. ವೆಹಿಕಲ್ ತೊಗೊಂಡು ನಾನು ಏನು ಮಾಡ್ತೀನಪ್ಪ ಅಂದರೆ ಈಗ ಇವೆಂಟಿಗೆ ಬರ್ತೀನಿ. ಇವೆಂಟ್ ತನಕ ಬಂದ ತಕ್ಷಣ ಇಲ್ಲಿ ನೋಡಿರಿ ಫೈರ್ ಕೊಡ್ತಿರ್ತಾರೆ. ಆದರೆ ನನಗಂತೂ ಲೊಕೇಶನ್ ಗೊತ್ತಾಗಲ್ಲ. ನಾನು ಒಂದು ರೌಂಡ್ ಸರ್ವೈವ್ ಆಗ್ತೀನಿ ಇಲ್ಲಿ, ಸರ್ವೈವ್ ಅಲ್ಲ ಸಾರಿ, ಸರೌಂಡ್ ಮಾಡ್ತೀನಿ. ಆ ಸರೌಂಡ್ ಮಾಡಿದ ತಕ್ಷಣ ನೋಡಿರಿ ಎಲ್ಲಿ ಎನಿಮೀಸ್ ಇರ್ತಾರಂತ. ಇಲ್ಲೇ ಅದು ಹೋಗಿರ್ತೀನಿ, ಎನಿಮೀಸ್ ಕಾಣಿರಂಗಿಲ್ಲ ನನಗೆ. ಮತ್ತು ಇನ್ನೊಂದು ರೌಂಡ್ ಹೊಳ್ಸ್ಕೊಂಬರ್ತೀನಿ, ಅಲ್ಲಿ ಎನಿಮೀಸ್ ಇರ್ತಾರೆ ನೋಡಿರಿ ಗೈಸ್. ಏನಾಗ್ತೈತೆ ಅಂತ ನೀವು ಇಲ್ಲಿ ಅವ್ನ ಕಾರ್ ಎತ್ತಿ ಹಾಸ್ಬೇಕಂತ ನೋಡ್ತೀನಿ, ಹಾಸಿ ಕಿಲ್ ಮಾಡ್ಬೇಕಂತ ಆಗಲಿಲ್ಲ. ಆದರೆ UMPನಿಂದ ಕಿಲ್ ಮಾಡ್ಕೋಬೇಕಂತ ಆತೈತಿ. ಅವರಿಬ್ರು ಕಿಲ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇಲ್ಲಿ ಒಬ್ಬ ಓಪನ್ದಾಗ ಓಡಿ ಹೊಂಟಿರ್ತಾನೆ, ಅವ್ನು ಶೂಟ್ ಮಾಡ್ಬೇಕಂತ ನೋಡ್ತೀನಿ ಗೈಸ್. ಬುಲೆಟ್ ಒಂದೆರಡು ಕನೆಕ್ಟ್ ಆಕವು, ಬಟ್ ಬುಲೆಟ್ಸು ಗಂದಾಗಿನ ಬುಲೆಟ್ಸು ಖಾಲಿ ಆಗಿಬಿಡ್ತಾವೆ. ನಾನೇನು ಮಾಡಲಿಲ್ಲ ಅಂದ್ರೆ ಇಲ್ಲಿಂದ ರಾಂಗ್ ರೇಂಜ್ ಫೈಟ್ ತೊಗೊಲಿಲ್ಲ. ಈಗ ನೋಡ್ರಿ ಮುಂದೆ ಹೋಗಿ ತೊಗೊಳ್ತೀನಿ ಶಾರ್ಟ್ ರೇಂಜ್ ಫೈಟ. ಏನದೇ ನಾನು ನೀವು ನೋಡ್ರಿ ಗೈಸ್. ನಾ ಹೋದದ್ದು ಭಯಕ್ಕೆ ಅವ ಅಂಜಿ ಓಡಾಕೆ ಸ್ಟಾರ್ಟ್ ಮಾಡ್ತಾನೆ ಕಾರ್ ಹಾಕೊಂಡ. ಏನಾಗ್ತೈತೆ ಅಂತ ನೀವು ನೋಡ್ರಿ. ಅನ್ನ ಫುಲ್ ಗಾಬರಾಗಿ ಓಡೋಗಕ್ಕೆ ಟ್ರೈ ಮಾಡ್ತಾನೆ ನೋಡ್ರಿ ಗೈಸ್. ಗೆಟ್ಟಿನಾಗಿ ಹೊಡೆದ್ರು ಹೊಡಿಬೋದಿತ್ತು ಅವನನ್ನು, ಅದನ್ನು ಟ್ರೈ ಮಾಡಲಿಲ್ಲ ಅವ, ಓಡಿ ಹೋಗ್ಬೇಕಂತ ಟ್ರೈ ಮಾಡತ್ತಿದ್ದ. ಇವನು ಕ್ಲಿಯರ್ ಮಾಡ್ಕೋತೀನಿ. ಕ್ಲಿಯರ್ ಮಾಡ್ಕೊಂಡ ತಕ್ಷಣ ಲೂಟ್ ಮಾಡಿಕೊಂಡು ಫಾರ್ಮ್ ಹತ್ರ ಇರೋ ರಿಕ್ವೈಲಿಗೆ ಬರ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಫಾರ್ಮ್ ಹತ್ರ ಯಾರೂ ಇರಲ್ಲ, ಆದ್ರೆ ಆ ಕಡೆಯಿಂದ ದೂರಿಂದನೂ ಫೈಟ್ ಬರತ್ತಿರ್ತೈತಿ.
ಅನ್ನ ನನಗೆ ಆಗಲೇ ಕ್ವಾಟ್ಲೆ ಕೊಟ್ಟು ಬಿಟ್ಟಿದ್ದೆ ಇವ. ಅದನ್ನ ನಿಮಗೆ ಸ್ಕ್ರೀನ್ ರೆಕಾರ್ಡ್ ತೋರಿಸಿಲ್ಲ ಗೈಸ್. ಇಲ್ಲಿ ನೋಡ್ರಿ, ಸ್ಟ್ರೇಟ ಹೋಗ್ತೀನಿ. ಅನ್ನ ನಾಕ್ ಮಾಡಿಬಿಟ್ಟಿದ್ದ, ಅವ್ನು ನಾನು ಕ್ಲಿಯರ್ ಮಾಡ್ಕೊಳ್ತೀನಿ. ಅಲ್ಲಿ ನೋಡ್ರಿ ಗೈಸ್, ಸ್ಮೋಕ್ ಹಾಕಿದ್ದ ಅವ. ನಾ ಉಲ್ಟಾ ತಿರ್ಕೊಂಡು ಹೋಗ್ತೀನಿ ಗಾಡಿ. ಇಲ್ಲಿ ನೋಡ್ರಿ, ನಾ ಬಂದೇನಂತೇಳಿ ನಾವು ನಾನು ಹೊಡ್ಯಾಕೆ ಟ್ರೈ ಮಾಡಲ್ಲ, ಇವು ಓಡಿ ಹೋಗಾಕ ಟ್ರೈ ಮಾಡ್ತಿರ್ತಾನೆ ನೋಡ್ರಿ ಗೈಸ್. ವೆಹಿಕಲ್ ಹಾಕೊಂಡು ಓಡಿ ಹೋಗ್ತಾನೆ ಈಗ, ಆದ್ರೆ ನಾನು ಬಿಡೋದಿಲ್ಲ, ಚೇಸ್ ಮಾಡ್ಕೊಂಡು ಓಡೋಕ್ಕೀನಿ. ಇಲ್ಲಿ ಗಾಡಿ ಅಡ್ಡ ಹಾಕ್ಬೇಕಂತ ಟ್ರೈ ಮಾಡ್ತೀನಿ, ಆದ್ರೆ ಆಗಲಿಲ್ಲ. ನೋಡ್ರಿ ಗೈಸ್, ಇಲ್ಲಿ ಏನಾಗ್ತೈತೆ ಅಂತ ನೀವು ಮುಂದೆ. ಯಪ್ಪ, ಇಲ್ಲಿ ನೀವು ನೋಡಿದ್ರಲ್ಲಪ್ಪ ಮಾರಾಯ, ಏನಾಯ್ತಂತ. ಇವನು ಹೊಡ್ಕೋ ಅಷ್ಟ್ರಾಗ ಯಾವ ಥರ್ಡ್ ಪಾರ್ಟಿ ಮಾಡಕ್ಕಂತೇಳಿ ಗಾಡಿ ವೆಹಿಕಲ್ ತೊಗೊಂಡು ಬಂದುಬಿಡ್ತಾನೆ. ಆದ್ರೆ ನಂದೇನೋ ಟೈಮ್ ಚಲೋ ಇತ್ತು, ನಾನು ತಪ್ಸ್ಕೊಂಡಿನಿ. ನನ್ನ ಮ್ಯಾಗ ಅವ್ನು ಗಾಡಿ ಹಾಕಲಿಲ್ಲ. ಇಲ್ಲಿ ಕೆಳಗೆ ಪುಷ್ಟಪ್ ಬರತ್ತಿದ್ದು ಇವನು ನೋಡಿದ್ನಿ, ಇವನೊಬ್ಬನ ಕ್ಲಿಯರ್ ಮಾಡ್ಕೋಬೇಕಂತೇಳಿ ಫೈಟ್ ತೊಗೋತೀನಿ. ಹೆಂಗೋ ಇವನು ನಾಕ್ ಮಾಡ್ಕೊಳ್ತೀನಿ ಗೈಸ್. ಆದರೆ ಇಲ್ಲಿ ನೋಡ್ರಿ, ಈ ಕಡೆಯಿಂದ ಇನ್ನೊಂದು ಸ್ಕ್ವಾಡ್ ಬರತೈತಿ. ಯಪ್ಪ, ನನಗಂತೂ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಬಡಕ್ನ ಅವ್ನು ನಾಕ್ ಮಾಡಿದವ್ನು ಕ್ಲಿಯರ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ ಗೈಸ್, ನನ್ನ ಟೈಮ್ ಸರಿ ಇಲ್ಲ. ಇವನೊಬ್ಬ ನಾಕ್ ಮಾಡ್ಕೊಳ್ತೀನಿ ಗೈಸ್, ಆದರೆ ಕ್ಲಿಯರ್ ಮಾಡ್ಕೊಳಕ್ಕಾಗಂಗಿಲ್ಲ. ಆದರೆ ಈ ಕಡೆಯಿಂದ ಇನ್ನೊಬ್ಬ ಸುತ್ತಾಯಿಸಿ ಬರತ್ತಿರ್ತಾನೆ ಇವ್ರ ಟೀಮೇಟ. ಆದರೆ ಇಲ್ಲಿ ನೋಡ್ರಿ, ನನ್ನ ಡಿವೈಸ್ ಹೆಂಗೆ ಲ್ಯಾಗ್ ಆಗ್ತೈತಿ ಅಂತ. ಇವನು ಈಸಿಯಾಗಿ ಹೊಡಿತಿದ್ನೆ ನಾ, ಲ್ಯಾಗ್ ಏರೇ ಆಗ್ತಿರ್ಲಿಲ್ಲ ಅಂದ್ರೆ. ಫುಲ್ ಲ್ಯಾಗ್ ಆಯಿತು, ಆದರೆ ಹೊಡ್ಯೋಕ್ಕಾಗಲಿಲ್ಲ. ನಡೀರಿ, ನೆಕ್ಸ್ಟ್ ಮ್ಯಾಚ್ ಟ್ರೈ ಮಾಡೋಣ ಅಂತ. ಇಲ್ಲಿ ನೋಡ್ರಿ, ಮತ್ತು ಇವೆಂಟ್ ಒಳಗೆ ಹೇಳ್ಕೊತೀನಿ. ಕೆಳಗೆ ಫುಲ್ ಪುಷ್ ಸ್ಟೆಪ್ಸ್ ಬರತ್ತಿರ್ತಾವೆ. ನಾನು ಏನು ಮಾಡ್ತೀನಿ ಗೈಸ್, ಇಲ್ಲಿ ಕಿಟಕಿಯಾಗಿಂದ ಜಿಗದು ಹೋಗಿಬಿಡ್ತೀನಿ, ಕೆಳಗಿದಾರ ನೋಡ್ಬೇಕಂತೇಳಿ. ಇಲ್ಲಿ ಅನ್ನ ಒಬ್ಬ ಬರ್ತಾನೆ ನೋಡ್ರಿ ಗೈಸ್, ಹೆಂಗೆ ಬರ್ತಾನೆ. ಪಾಪ ಕೈಯಾಗ ಗನ್ನಿಲ್ಲ, ಆದ್ರೆ ಕೈಯಾಗ ಗನ್ನಿಲ್ಲ ಅಂತೇಳಿ ನಾವು ಹೊಡಿಲಿಲ್ಲ ಅಂದ್ರೆ ನಮ್ಮನ್ನು ತಿನ್ಕೊಂಡು ಬಿಡ್ತಾರೆ ಅವ್ರು. ಈ ವಯ್ಯ ಓಡಿಬಿಟ್ಟ ಇವು. ಯಾರೂ ನಾನು ಹೊಡ್ಯಾಕ ಟ್ರೈ ಮಾಡತ್ತಿಲ್ಲ ಗೈಸ್, ಎಲ್ಲ ಓಡಿ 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 ಹೊಂಟಾರ. ಇವನ್ ಚೇಸ್ ಮಾಡ್ಬೇಕಂತೇಳಿ ನಾ ಬರ್ತೇನೆ, ಆದರೆ ಇವ ಎಲ್ಲಿ ಕಾಣನಿಲ್ಲ. ನೋಡ್ರಿ ಮುಂದೆ ಏನಾಗ್ತೈತಿ ಅಂತ ಗೈಸ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಅದು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ರಿ ಪ್ಲೀಸ್, ಸಪೋರ್ಟ್ ಮಾಡಿರಿ ಗೈಸ್. ಹಂಗೆ ಲೈಕು ಮಾಡ್ಕೊಳ್ರಿ ಪ್ಲೀಸ್, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನೋಡ್ರಿ ಮುಂದೆ ಏನಾಗ್ತೈತಿ ಅಂತೇಳಿ. ಹೊಳಪಸ್ ಇವ್ನು ನಾನು ಹೊಡಿಬೇಕಂತೇಳಿ ಬರ್ತಾನೆ, ಇವ್ನು ಕ್ಲಿಯರ್ ಮಾಡ್ಕೋತೀನಿ. ಅವ್ರ ಟೀಮೇಟ್ ಅನಿಸ್ತೈತಿ ಮೋಸ್ಟ್ಲಿ. ಇವು ತುಂಬ ಹಿಂಸೆ ಕೊಡ್ತಾನೆ ಗೈಸ್. ನನಗೇನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಅವ್ನು ರಿಲೋಡ, ನಂದು ರಿಲೋಡ. ನಾನು ಗನ್ ಸ್ವಿಚ್ ಮಾಡ್ಕೊಳ್ತೀನಿ, ಆದ್ರೆ ಅವ್ನು ಹೊಡೆದು ಬಿಡ್ತಾನೆ. ಯಾಕಂದ್ರೆ ಯೂಸಿ ಇತ್ತು ಅವ್ನ ಕಡೆ. ಅವ್ನು ನನ್ನ ಹಿಂದೆ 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 ತಿರುಗಾತಿದ್ದ.
ಈಗ ನಾ ಎಲ್ಲಿ ಜಿಗ್ದೇನಿಪ್ಪ ಅಂದ್ರೆ ಈ ಪ್ಲೇಸ್ ಹೆಸರು ನಾ ಹೇಳಂಗಿಲ್ಲ ಗೈಸ್. ಯಾರು ಫುಲ್ ನೋಡ್ತಿರ್ತೀರಲ್ಲ ಅವ್ರು ಕಾಮೆಂಟ್ ಮಾಡಿರಿ ಇದು ಯಾವ ಪ್ಲೇಸ್ ಅಂಥೇಳಿ. ಇಲ್ಲಿ ನೋಡ್ರಿ ಗೈಸ್, ನಾ ಲೂಟ್ ಮಾಡೋ ಹೇಳಕ್ಕೆ ನಾ ಇನ್ನೊಂದು ಸ್ಕ್ವಾಡಲ್ಲ, ಮೋಸ್ಟ್ಲಿ ಸ್ಕ್ವಾಡಲ್ಲ ಸಿಂಗಲ್ ಇರ್ತಾನೆ ಅನ್ನಿಸ್ತೈತಿ. ಯಾಕಂದ್ರೆ ಯಾರೂ ಫೈರ್ ಮಾಡ್ತಾಯಿಲ್ಲ, ಒಬ್ಬನೇ ಇರ್ತಾನೆ ಅನ್ನಿಸ್ತೈತಿ. ನೋಡೋಣ ನಡ್ರಿ ಗೈಸ್, ಕಾರ್ ಹಾಕೊಂಡು ಬಂದುಬಿಡ್ತಾನವ ಸುಯಿ ಅಂತೇಳಿ. ನೋಡ್ರಿ, ನಾ ಹೇಳ್ದಂಗೆ ಒಬ್ಬ ಅದಾನ. ನಾಲ್ಕು ಜನ ಅದು ಇದ್ರಂದ್ರೆ ಫುಲ್ ಹವಾ ಮಾಡ್ಕೋತ ಫುಲ್ ಶೂಟ್ ಮಾಡ್ಕೋತ ಬರ್ತಿರ್ತಾರೆ. ಆದರೆ ಇವನ್ನ ಒಬ್ಬ ಅದಾನು, ಏನು ಶೂಟ್ ಮಾಡಿಲ್ಲ ಏನೂ ಇಲ್ಲ. ಇವನು ಕ್ಲಿಯರ್ ಮಾಡ್ಕೋತೀನಿ. ನೆಕ್ಸ್ಟ್ ಇನ್ನೊಬ್ಬ ನೋಡ್ರಿ ಗೈಸ್, ಇವನು ಕ್ರಿಯೇಟ್ ಲೂಟ್ ಮಾಡೋದಕ್ಕೆ ಮೋಸ್ಟ್ಲಿ ಇವ್ನು ಟೀಮೇಟ್ ಅನ್ನಿಸ್ತೈತಿ ಅವ. ನೋಡ್ರಿ ಗೈಸ್, ಹೆಂಗೆ ಹೊಡಿತೀನಿ ಅವ್ನು ಟ್ರಿಕ್ ಯೂಸ್ ಮಾಡಿ. ಬಂದ ನೋಡ್ರಿ ಅನ್ನ, ಹೆಂಗೆ ಹೊಡಿತಾನೆ ನೋಡ್ರಿ ಗೈಸ್. ಅವ ಮಲ್ಕೊಂಡ ಬಿಟ್ಟಿರ್ತಾನೆ ಇಲ್ಲಿ. ಎಸ್, ನೋಡಿದ್ರಲ್ಲ ಹೆಂಗೆ ಹೊಡೆದ್ನಿ ಅಂತೇಳಿ. ಹಿಂಗೆ ಕ್ಯಾಂಪ್ ಮಾಡ್ತಾರೆ ನೋಡ್ರಿ ಗೈಸ್. ನಾ ಅಕಸ್ಮಾತ್ ಏರ್ ಹಿಂಗೆ ಡೈರೆಕ್ಟ್ ಬಂದಿದ್ನಂದ್ರೆ ಹೊಡ್ಕೊಂಡು ಬಿಡ್ತಿದ್ದ ಅವನನ್ನು. ನಾನು ತಲೆ ಓಡಿಸಿ ಹಿಂಗಾಶ್ ಬನ್ನಿ. ಇಲ್ಲಿ ನೋಡ್ರಿ, ಡೈರೆಕ್ಟ್ ಅಲ್ಲಿಂದ ಇವೆಂಟಿಗೆ ಬರ್ತೀನಿ ಕಾರ್ ತೊಗೊಂಡ. ಇಲ್ಲಿ ನೋಡ್ರಿ ಏನಾಗ್ತೈತಿ ಅಂತ ಗೈಸ್. ಒಬ್ಬ ಅದಾನಂತೇಳಿ ಓಪನ್ದಾಗ ಫ್ರೀ ಫೈರ್ ಕೊಟ್ಬಿಡ್ತೀನಿ. ನೋಡ್ರಿ ಗೈಸ್ ಹೆಂಗೆ ಡ್ಯಾಮೇಜ್ ಮಾಡಿದಂತೇಳಿ. ನಂದು ರೀಲೋಡ್ ಬೀಳೋ ಹೇಳಕ್ಕೆ ಆದ್ರೂ ಬಿಡಲ್ಲ, ಕ್ಲಿಯರ್ ಮಾಡ್ಕೊಳ್ತೀನಿ. ಈಗ ಶಿಸ್ತಂಗೆ ಲೋಡ್ ದೇಶ್ಕೊಂಡ ಇಲ್ಲಿ ನೋಡ್ರಿ ಕೋಚಿಂಗಿಗೆ ಬರ್ತೀನಿ ಡೈರೆಕ್ಟ್ ವೆಹಿಕಲ್ ತೊಗೊಂಡ. ಇಲ್ಲಿ ನೋಡ್ರಿ ಈಗ ಸೀನ್ ಏನಾಯ್ತೈತಿ ಅಂತೇಳಿ ನೀವು ಒಂದು ಮನೆ ಆಗಾನ ಒಂದು ಮನೆ ಜಂಪ್ ಮಾಡ್ಕೋತ ಜಂಪ್ ಮಾಡ್ಕೋತ ಎನ್ಮೀಸ್ ಎಲ್ಲಿ ಇರ್ತಾರೆ ಅಂತೇಳಿ ಅಲ್ಲಿಗೆ ಬರ್ತೀನಿ. ಆದರೆ ಎನ್ಮಿ ಲೊಕೇಶನ್ಸ್ ನನಗೆ ಗೊತ್ತಾಗಿರಂಗಿಲ್ಲ. ಲಾಸ್ಟಿಗೆ ಅವರೇ ಬಿಟ್ಕೊಡ್ತಾರೆ ನೋಡ್ರಿ ಗೈಸ್ ಎನ್ಮೀಸ್ ಲೊಕೇಶನ್ಸ್. ಎಲ್ಲಿಯಾದರೂ ಇರ್ತಾರಂತೇಳಿ ನೋಡಾತಿರ್ತೀನಿ. ಇಲ್ಲಿ ಮನ್ಯಾಗ ಇದಾನಂತೇಳಿ ಸ್ಲೋಲಿ ಮ್ಯಾಗ ಬರ್ತೀನಿ, ಆದರೆ ಇಲ್ಲೂ ಇಲ್ಲ ಎನ್ಮಿ. ಇಲ್ಲಿ ನೋಡ್ರಿ ಗೈಸ್, ಓಪನ್ದಾಗ ಒಬ್ಬ ಹೆಂಗೆ ಹೊಂಟಾನಂತೇಳಿ. ಇವನು ಬಿಡಲ್ಲ, ಇವನು ಕ್ಲಿಯರ್ ನಾಕ್ ಮಾಡ್ಕೊಳ್ತೀನಿ, ಕ್ಲಿಯರ್ ಏನಿಲ್ಲ. ಆದ್ರೆ ಅವ್ನ ಟೀಮೇಟ್ಸ್ ನೋಡ್ರಿ ಗೈಸ್ ವೆಹಿಕಲ್ದಾಗ ಹೆಂಗೆ ಬರ್ತಾರಂತೇಳಿ. ಈಗ ಇಲ್ಲಿ ನೋಡ್ರಿ ಗೈಸ್, ಓಪನ್ದಾಗ ಕುಂತ ರಿವೈವ್ ಮಾಡತ್ತಾನ ಅವ್ನ ದೋಸ್ತ. ಒಂದು ಸ್ಮೋಕ್ ಆದರೂ ಹಾಕಿದ್ರೆ ಉಳಿತಿದ್ರ ಅನಿಸ್ತೈತಿ. ಇವ್ ನೋಡ್ರಿ ಹೀರೋ ಕಾರ್ದಾಗ ಕೂತಾನ, ಹಂಗೆ ಕಾರ್ದಾಗ ಕೂತ ಹೊಡಿಬೇಕಂತೇಳಿ ಟ್ರೈ ಮಾಡತ್ತಿದ್ದ ಅವನು. ಬಡಗ್ನ ಕ್ಲಿಯರ್ ಮಾಡ್ಕೋತೀನಿ. 1v3 ಆಗ್ತೈತಿ ಇಲ್ಲಿ. ಇಲ್ಲಿ ನೋಡ್ರಿ ಗೈಸ್ ನೆಕ್ಸ್ಟ್ ಏನಾಗ್ತೈತಿ ಅಂತೇಳಿ.
ಏಯ್, ತೆಗಿಬೇಡ ಸುಳ್ಳ.
ಮುಂದೆ ನಾ ಓಪನ್ದಾಗ ಕಿಟಕಿಯಾಗ ನಿಂತಿದ್ದ, ಅವನು ಹೊಡಿತೀನಿ. ಇಲ್ಲಿ ನೋಡ್ರಿ ಗೈಸ್, ಗ್ಲಿಚ್ ಏನಂತ ಹೇಳಿದ. ನಾನು ಎದ್ದು ನಿಲ್ಲಕತ್ರೂ ಅದು ಎದ್ದು ನಿಲ್ಲಿಲ್ಲ. ಅವನು ಕ್ಲಿಯರ್ ಮಾಡ್ಕೋತಿದ್ನಿ. ಆದರೆ ಇಲ್ಲಿ ನೋಡ್ರಿ, ನನ್ನ ಟೈಮ್ ಸರಿ ಇಲ್ಲ, ಅವನು ಏನು ಹೊಡಿಲಿಲ್ಲಲ್ಲ ಗೈಸ್. ಅಲ್ಲಿಗೆ ನನ್ನ ಖರಾಬ್ ಟೈಮ್ ಸ್ಟಾರ್ಟ್ ಆಗ್ತೈತಿ. ಇವನು ಹೊಡ್ಯಾಕೆ ಹೋಗ್ಯ ಗೈಸ್, ನಾ ಇನ್ನೊಬ್ಬ ಅವ ಥರ್ಡ್ ಪಾರ್ಟಿ ಮಾಡಿ ಹೊಡೆದು ಬಿಡ್ತಾನೆ ನಂದ. ಇನ್ನೂ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೋರಿ ಗೈಸ್. ಮುಂದಿನ ವೀಡಿಯೋ ಒಳಗೆ ಸಿಗೋಣ ಅಂತ. ಹಂಗೆ ನೋಡ್ರಿ ಗೈಸ್, ಏನಾಯ್ತೈತಿ ಅಂತೇಳಿ ಗೇಮ್ ಇದು. ಇಲ್ಲಿ ಡ್ಯಾನ್ಸಿಂಗ್ ಗ್ರೆನೇಡ್ ಹಾಕಿ ಪುಷ್ ಮಾಡ್ತೀನಿ, ಅವನು ಕೆಳಗೆ ಬಂದು ಬಿಡ್ತಾನೆ. ಆದರೆ ಇಲ್ಲಿ ನೋಡಿ ಹೆಂಗೆ ತಪ್ಪಿಸ್ಕೊಂಡು ಹೋಗ್ತಾನೆ ನೋಡ್ರಿ ಗೈಸ್. ಇಲ್ಲಿ ಓಪನ್ದಾಗ ಹೊಡ್ಯಕ್ಕಂತ ಹೋಗ್ತೀನಿ, ಥರ್ಡ್ ಪಾರ್ಟಿ ಮಾಡಿ ಯಾರೋ ಒಬ್ಬ ಹೊಡೆದು ಬಿಡ್ತಾನೆ ನನ್ನ. ಆಯಿತು ಗೈಸ್, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ ಅಂತ. Bye guys.